ದಕ್ಷಿಣ ಕನ್ನಡದ ದೇವಸ್ಥಾನದಲ್ಲಿ ಮತ್ತೆ ವ್ಯಾಪಾರ ಧರ್ಮ ದಂಗಲ್ ಶುರುವಾಗಿದೆ. ಮುಲ್ಕಿಗ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜಾತ್ರೆ ಇದೆ. ಅನ್ಯಮತೀಯರಿಗೆ ಈ ಜಾತ್ರೆಯಲ್ಲಿ ವ್ಯಾಪಾರಕ್ಕೆ ಅವಕಾಶ ನೀಡದಂತೆ ಆಗ್ರಹ ಕೂಡ ಹೆಚ್ಚಾಗಿದೆ. ದಕ್ಷಿಣ ಕನ್ನಡ ದೇವಸ್ಥಾನದಲ್ಲಿ ಇದೀಗ ಮತ್ತೊಮ್ಮೆ ವ್ಯಾಪಾರ ಧರ್ಮ ದಂಗಲ್ ಮುನ್ನೆಲೆಗೆ ಬರ್ತಾ ಇದೆ. ಮುಲ್ಕಿಯ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜಾತ್ರೆ ಇದೆ. ಈ ಅನ್ಯಮತೀಯರಿಗೆ ಈ ಜಾತ್ರೆಯಲ್ಲಿ ವ್ಯಾಪಾರಕ್ಕೆ ಅವಕಾಶ ನೀಡಬಾರದು ಅನ್ನುವಂತ ಆಗ್ರಹ ಕೂಡ ಹೆಚ್ಚಾಗಿದೆ. ಸನಾತನ ಹಿಂದೂ ಜಾತ್ರಾ ವ್ಯಾಪಾರಸ್ಥರ ಸಂಘದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ವ್ಯಾಪಾರಕ್ಕೆ ಅವಕಾಶ ನೀಡದಂತೆ ದೇವಸ್ಥಾನದ ಆಡಳಿತ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ.
ಆತೆ ಮನ್ಪೆರೆ ಹೆಚ್ಚ ಜಾತ್ರೆ ಪೊರ್ತುಡು ಬೊಕ್ಕ ಇತ್ತೆದ ಕಾನೂನು ಬದಲಾವಣೆ ಆವೊಡು ಖಂಡಿತ ಆವೊಡು. ಒಂಜಿ ಅಕಲೆಗ್ ಮಾತಾ ಸೌಕರ್ಯ ಉಂಡು. ಏನ್ ನಮ್ಮೆಕ್ ಪ್ರತಿಯೊಂಜೆಕ್ಲ ಒಂಜಿ ಎಡ್ಡೆ ಮಲ್ಪರೆ ಪೋರೆ ಪೋಂಡಲ ಅವೇನು.